ಅಯೋಧ್ಯೆ ಮಾದರಿಯಲ್ಲಿ ಕಂಗೊಳಿಸಲಿದೆ ಪವಿತ್ರ ಭೂಮಿ Naimisharanya. ಯೋಗಿ ಸರ್ಕಾರ ಸಿದ್ಧಪಡಿಸಿದ Naimisharanya ಪುನರುಜ್ಜೀವನ ಯೋಜನೆ. ಗೋಮತಿ ನದಿಯ ದಡದಲ್ಲಿ ನೆಲೆಸಿರುವ ಎಂಬತ್ತೆಂಟು ಸಾವಿರ ಋಷಿಮುನಿಗಳಿಗೆ ನೆಲೆಯಾಗಿತ್ತು ಎಂದು ನಂಬಲಾದ ಪವಿತ್ರ ಭೂಮಿ ನೈಮಿಷಾರಣ್ಯವನ್ನು ಪ್ರಮುಖ ಧಾರ್ಮಿಕ ಪ್ರವಾಸೋದ್ಯಮ ಕೇಂದ್ರವಾಗಿ ಪರಿವರ್ತಿಸುವ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ ಕಾರ್ಯರೂಪಕ್ಕೆ ತರಲು ಸಜ್ಜಾಗಿದೆ. ಇದಕ್ಕಾಗಿ ಅಯೋಧ್ಯೆ ಮಾದರಿಯಲ್ಲೇ ಅಭಿವೃದ್ಧಿ ನೀಲನಕ್ಷೆಯನ್ನು ಸಿದ್ಧಪಡಿಸಿದೆ. ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೈಮಿಷಾರಣ್ಯಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಳೀಯ ಸಂತರನ್ನು ಭೇಟಿಯಾಗಿದ್ದರು ಮತ್ತು ಈ ಪುಣ್ಯ ಸ್ಥಳದ ಬಗ್ಗೆ ಸಮಗ್ರ ಪುನರುಜ್ಜೀವನಕ್ಕಾಗಿ ಅಚಲವಾದ ಆರ್ಥಿಕ ಬೆಂಬಲವನ್ನು ನೀಡುವ ಪ್ರತಿಜ್ಞೆ ಕೂಡ ಮಾಡಿದ್ರು. ಅಂದಿನಿಂದ Naimisharanya ಅಭಿವೃದ್ಧಿ ಯೋಜನೆಗೆ ಹೊಸ ರೂಪ ದೊರೆಯಲಾರಂಭಿಸಿದೆ. ಸ್ಥಳೀಯ ಪ್ರಾಚೀನ ಆಧ್ಯಾತ್ಮಿಕ ಸಾರದೊಂದಿಗೆ ಆಧುನಿಕ ಮೂಲಸೌಕರ್ಯವನ್ನು ಬೆರೆಸುವ ಮೂಲಕ ಪ್ರದೇಶವನ್ನು ಪುನರುಜ್ಜೀವನಗೊಳಿಸುವುದು, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪ್ರವಾಸೋದ್ಯಮ ಪ್ರಮುಖ ಕೇಂದ್ರವಾಗಿ ಅದನ್ನು ಉನ್ನತೀಕರಿಸುವುದು ಯೋಗಿ ಸರ್ಕಾರದ ಉದ್ದೇಶವಾಗಿದೆ.